ಹಾಯ್ ನಮಸ್ತೆ friends, good morning, welcome to V L S truck vlogs. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೈಟೆಲ್ಲ ಮಲ್ಕೊಂಡಿದ್ವಿ, ಇವರು ಸೊಳ್ಳೆ ಮಾತ್ರ ಸಿಕ್ಕಾಪಟ್ಟೆ ಸರಿಯಾಗಿ ನಿದ್ದೆ ಆಗಲಿಲ್ಲ. ಬೆಳಗ್ಗೆ ಸುಂಪು ನಿದ್ದೆ ಹತ್ತಿತ್ತು. ಇವ್ರು ನೋಡಿದ್ರೆ ಗಾಡಿ ಲೋಡಿಂಗ್ ಹಚ್ಚಂದ್ರೆ ವಾಟರ್ ಸರ್ವಿಸ್ ಇವರೇ ಮಾಡಿಬಿಟ್ರೆ. ಬೆಳಗ್ಗೆ ನಸಿನಾಗ ಐದು ಗಂಟೆಗೆ ಎಬ್ಬಿಸ್ಯಾರ ವಾಟರ್ ಸರ್ವಿಸ್ ಮಾಡಾಕ. ಅಲ್ಲಿ ಪೈಪ್ ತೊಗೊಂಡು ನೀರೆಲ್ಲ ತೊಳ್ತಾ ತೊಳೆದು ಗಾಡೀಲಿ ಅಪ್ಪಿಗೆ ಹಚ್ಚಿ ಆರಿಸಿ ಲೋಡಿಂಗ್ ಮಾಡಾಕತ್ತಾರೆ. ಇವಾಗ ಲೋಡ್ ಮಾಡಲಿ, ನಾನು ಇವಾಗ ಹೋಗಿ ನಾಷ್ಟ ಎಲ್ಲ ಪಾರ್ಸೆಲ್ ತೊಗೊಂಬಂದು ನಾಷ್ಟ ಮಾಡೋಣ. ಇಲ್ಲೇ ಹೊರಗೆ ಸಿಗ್ತೈತಿ, ಅಂಗಡಿ ಇದ್ದಾವೆ ಇಲ್ಲೇ. ದೋಸೆ ತೊಗೊಂಬಂದೆ ಹೋಗಿ ಪಾರ್ಸೆಲ್. ಇದು ದೋಸೆ ನೋಡಲೆ, ಸಾದಾ ದೋಸೆ ಚಟ್ನಿ ಹಾಕ್ಯಾರ. ಸೊಳ್ಳೆ ನೋಡಿ ನಂಗೆ ಬಡಗ ಇನ್ನೂ ಹಾರ ಆಗತ್ತವ. ಯಪ್ಪು ಸೊಳ್ಳಿರೋ ಸೊಳ್ಳೆ ಇಲ್ಲಿ ಸೊಳ್ಳಿನ ಸಾಕ್ಬಿಟ್ರ ಅಂತೀನಿ. ಗಾಡಿ ಅಂತ ಲೋಡ್ ಆಯಿತು, ಲೋಡ್ ಮಾಡ್ಕೊಂಬಂದು ನಿಲ್ಸಿ ನೋಡಿ ಈಗ ಪೂರ ಅಕ್ಕಿ ಲೋಡು. ಮೂರು ಥರ ಬ್ರ್ಯಾಂಡ್ ಐತಿ ಇರಾಗ, ಒಂದು ಎರಡು ಮೂರು. ಗಾಡಿ ಎಲ್ಲ ತಡಪಲ್ ಹಾಕ್ತಾ ಇದ್ದಾರೆ ನೋಡಿ ಇಲ್ಲಿಗ. ತಡಪಲ ಅವ್ರ ಕೈಲಿನ ಹಾಕಿಸ್ತೀವಿ ನಾವು, ನಮ್ಮ ಕೈಲಿ ಹಾಕಂಗಿಲ್ಲ. ಯಾಕಂದ್ರೆ ನಾವು ಮ್ಯಾಗ ಹತ್ತಿದ್ರು ಒಬ್ರ, ಇವ್ರ ತಳಗ ಒಬ್ರು ಬರ್ತಾರ. ಅತ್ತ ಜಗ್ಗು ಇತ್ತ ಜಗ್ಗ ಅಂದ್ರೆ ಮೊದ್ಲು ಅಕ್ಕಿ ಲೋಡ ಸ್ವಲ್ಪ ಏನಾರು ಕ್ರಾಸ್ ಆದ್ರೆ ಸಮಸ್ಯೆ ಅಂತಂದು ಅವ್ರಿಗೆ ರೊಕ್ಕ ಕೊಟ್ಟು ಅವ್ರ ಕೈಲಿನ ಪದ್ಧತಿ ಸರಿ ತಳಪಲ್ ಹಾಕ್ಸ್ಕೊಂಡ್ಬಿಡ್ತೀವಿ. ಫ್ರೆಂಡ್ಸ್ ಇವಾಗೆಲ್ಲ ಬಿಲ್ಲೆಲ್ಲ ಕೊಟ್ಟರು, ಮಧ್ಯಾಹ್ನ ಆಯಿತು. ಸೊ ಅಡ್ವಾನ್ಸ್ ಇದೆಲ್ಲ ಕೊಟ್ರ. ಇವಾಗ ಏನಪ್ಪ ಅಂದ್ರೆ ಸೀದಾ ಬರ್ರಿ ಹೋಗೋಣ. ಗಾಡಿ ಬಂದು ಡೀಸೆಲ್ ಎಲ್ಲ ಹಾಕ್ಸ್ಕೊಂಡು ಹೊಂಟೀನಿ ಇವಾಗ. ಇನ್ನು ಊಟ ಮಾಡೋಕೆ ಮುಂದೆ ಮಧ್ಯಾಹ್ನ ಆಯಿತು, ಇವಾಗ ಅಷ್ಟು ಗಂಟೆ ಒಂದು ಗಂಟೆ ಆಯಿತು. ಇವಾಗ ಡಾಬಾಕ್ ಬಂದ್ವಿ, ಹೋಗ್ಬೇಕಾದ್ರೆ ಊಟ ಮಾಡ್ಕೊಂಡು ಹೋಗಿದ್ದು ಅದೇ ಡಾಬಾಕ್ ಬಂದ್ವಿ. ಇಲ್ಲೇ ಜಳಕ ಮಾಡೋಕೆ ಎಲ್ಲ ಅನುಕೂಲ ಭಾರಿ ಐತಿ. ಮಧ್ಯಾಹ್ನ ಬಿಸಿಲು ಬೇರೆ ಐತಿ, ಹಂಗಾಗಿ ಜಳಕ ಜಳಕ ಮಾಡ್ಕೊಂಡು ಆರಾಮ ಹೊರಡೋಣ ಅಂತ. ಫ್ರೆಂಡ್ಸ್ ಇವಾಗೆಲ್ಲ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದ್ವಿ. ಇವಾಗ ಏನಪ್ಪ ಅಂದ್ರೆ ಸೀದಾ ಊಟ ಮಾಡ್ಕೊಂಬರೋನು. ಊಟ ಮಾಡ್ಕೊಂಡು ಸೀದಾ ಬಿಟ್ಬಿಡೋಣ. ಟೈಮ್ ನೋಡಿದ್ರೆ ಲೇಟ್ ಆಯ್ತು ಸಿಕ್ಕಾಪಟ್ಟೆ, ನಾಲ್ಕೂವರೆ ಆಯ್ತು. ಏನು ಮಾಡಕ್ಕೆ ಬರಲ್ಲ, ಆದಷ್ಟು ಹೋಗ್ತಾ ಇರೋಣ. ಅದ್ರಾಗ ಫಾಸ್ಟು ನೋಡಂಗಿಲ್ಲ ಗಾಡಿವು, ಯಾಕಪ್ಪ ಅಂದ್ರೆ ಲೈಲ್ಯಾಂಡ್ ಬೇರೆ, ಉಳ್ಕೆ ಗಾಡಿನೇ ಬೇರೆ. ಅಂದ್ರೆ ಅವು ಎಲ್ಲ ಕಡೆ ಹೊಡಿಬೋದು, ಇವು ಹಂಗಿಲ್ಲ. ಕೆಲವೊಂದು ರೂಟ್ಗಳು ಹೆವಿ ಲಾಂಗ್ನಾಗ ಹೊಡಿಬೋದು. ಸ್ವಲ್ಪ ಡೌನ್ ಪೌನ್ ಬಂದಾಗ ಬ್ರೇಕ್ ಅದರಷ್ಟೇ ಕಂಡೀಷನ್ ಆಗಂಗಿಲ್ಲ. ಊಟ ಮಿಕ್ಸ್ ಬಾಜಿ, ತಂದೂರಿ ರೊಟ್ಟಿ. ಇದು ಮಿಕ್ಸ್ ಬಾಜಿ ಅಂದ್ರೆ ಎಲ್ಲ ಥರ ಇರ್ತೈತೆ ಅದ್ರಾಗ. ತರಕಾರಿ ಮಿಕ್ಸ್ ಬಾಜಿ ಇದು ಸಖತ್ ಟೇಸ್ಟ್ ಮಾಡ್ಯಾರ. ಊಟ ಎಲ್ಲ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಟೈಮ್ ನೋಡಿದ್ರೆ ಐದೂವರೆ ಐದೂವರೆ ಆಯ್ತು.
ಚಳ್ಳಕೆರೆ, ಚಳ್ಳಕೆರೆಯಿಂದ ಚಿತ್ರದುರ್ಗ, ಚಿತ್ರದುರ್ಗ ಶಿವಮೊಗ್ಗ. ಇವಾಗ ಬರ್ಬೇಕಾದ್ರೆ ಹೆಂಗ ರೋಡಿಗೆ ಬಂದಿವಲ್ಲ ಅದೇ ರೋಡ್ನಾಗ ಹೋಗ್ಬೇಕು ಇವಾಗ. ಆದ್ರೆ ಏನು ಸಮಸ್ಯೆಪ್ಪ ಅಂದ್ರೆ ಈ ಗಾಡಿ ಕಟಿಂಗ್ ಕಮ್ಮಿ ಐತಿ, ಫುಲ್ ಕರ್ ಕಮ್ಮಿ ಐತಿ. ಘಾಟ್ನಾಗ ಬರ್ಬೇಕಾರ ಮೂರ್ನಾಲ್ಕು ಜಾಗದಾಗ ಗಾಡಿ ರಿವರ್ಸ್ ಹಾಕ್ಸ್ಕೊಂಡ್ ಬಂದೈತಿ. ಹೊಳ್ಳಿ ಇಲ್ಲಿದ್ರೆ ಈಗ ಹೋಗ್ಬೇಕಾದ್ರೆ ಇನ್ನೂ ಹೆಂಗ್ ಮಾಡ್ತಾನೋ ಗೊತ್ತಿಲ್ಲ. ಚಿತ್ರದುರ್ಗ ಬಂದು ಗಾಡಿ ತರಬಿ ಕಲ್ಲಂಗಡಿ ತೊಗೊಂಬಂದ್ವಿ ತಿನ್ನಾಕ ನೈಟ್. ಕಲ್ಲಂಗಡಿ ನೋಡಿಲ್ಲಿ ತಿನ್ನಕ್ಕೆ ಬೇಕಲ್ಲ ನೈಟ್ ಟೈಮು, ಅದಕ್ಕೋಸ್ಕರ. ಊಟ ಅಂತರೂ ಇಲ್ಲ, ಊಟ ಮಾಡಂಗಿಲ್ಲ ನಾವು. ಇದನ್ನ ತಿಂದು ಖಾಲಿ ಮಾಡ್ಕೊಂತ ಹೋಗ್ಬಿಡೋದು. ಬರೀ ಹೋಗೋಣ. ಟೈಮ್ ನೋಡಿದ್ರೆ ಎಂಟೂವರೆ ಆಯಿತು. ಇವಾಗ ಶಿವಮೊಗ್ಗ ಬಂದ್ವಿ. Shivamogga bus stop. Shivamogga ಬಂದು ಗಾಡಿ ಪಾಸ್ ಮಾಡಿದ್ವಿ. ಶಿವಮೊಗ್ಗದ ಪಾಸ್ ಮಾಡಿ ಸೊ ಇಲ್ಲೊಂದು ಸೆಕ್ಯೂರಿಟಿ ಪೊಲೀಸ್ ಗೇಟ್ ಇತ್ತು, ಇಲ್ಲಿ ಗಾಡಿ ನಿಂತಿತ್ತು ಒಂದು ಗಾಡಿ, ಹಂಗೆ ನಾನು ನಿಲ್ತೀನಿ. ಸೊ ಕಲ್ಲಂಗಡಿ ಕಟ್ ಮಾಡ್ಕೊಂಡು ಒಂದು ಪೀಸ್ ತಿನ್ನಬೇಕು, ಒಂದು ಪೀಸ್ ಇಲ್ಲಿ ಇಡಬೇಕು. ತಿನ್ಕೊಂಡು ಅಲ್ಲಿದ್ರೆ ಡ್ರೈವಿಂಗ್ ಮಾಡೋದ್ರಿಂದ ಬೇಸರಾಗಿತ್ತು. ಇವಾಗ ಇದನ್ನು ತಿನ್ಕೊಂಡು ಇಲ್ಲಿದ್ರೆ ಹೋಗೋಣ ತೀರ್ಥಹಳ್ಳಿ. ಇನ್ನೊಂದು ಐವತ್ತು ಕಿಲೋಮೀಟ್ರ್ ಐತೆ ತೀರ್ಥಹಳ್ಳಿ. ಟೈಮ್ ನೋಡಿದ್ರೆ ಹನ್ನೆರಡು ಗಂಟೆ ಆಗಕ್ಕೆ ಬಂತು. ಆಯ್ತಾ, ಕಲ್ಲಂಗಡಿ ಎಲ್ಲ ತಿನ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಒಂದು ಗಂಟೆ ಆಯ್ತು. ಇನ್ನೊಂದು ತೀರ್ಥಹಳ್ಳಿಗೆ ಹೋಗಿ ಸಡಕ್ಕೆ ಮಲ್ಕೋಬೇಕಂತ ಪ್ಲ್ಯಾನ್ ಮಾಡೀನಿ. ಆಮೇಲೆ ಬೆಳಗ್ಗೆ ಎದ್ದು ಹೋದ್ರೆ ಆತು. ರಾತ್ರಿ ಎಲ್ಲ ಮಲ್ಕೊಂಡಿದ್ವಿ. ದೋ ತೀರ್ಥಹಳ್ಳಿ ದಾಟಿ ಬಂದು ಇವಾಗ ಹೋಗ್ತಾ ಇದ್ದೀನಿ ಬೆಳಗ್ಗೆದ್ದು. ಟೈಮ್ ನೋಡಿದ್ರೆ ಲೇಟ್ ಆಯಿತು, ಸ್ವಲ್ಪ ಲೇಟಾಗಿ ಎದ್ದೆ ನಾನು, ಏಳುವರೆ ಎಂಟು ಗಂಟೆಗೆ ಎದ್ದೀನಿ. ಇವಾಗ ಹೋಗ್ತಾ ಇದ್ದೀನಿ. ಬರ್ರಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಗೋಣಂತ. ಗಾಡಿ ಇವಾಗ ಇಲ್ಲೇ ಕ್ರಾಸಿಗೆ, ಮಸ್ತಿಕಟ್ಟೆ ರೋಡಿಗೆ ಕ್ರಾಸಿಗೆ ಇಲ್ಲೇ ತರಬೀನಿ, ನಾಷ್ಟ ಮಾಡ್ಕೊಂಡು ಹೋಗ್ಬೇಕಂತಂದು. ದೋಸೆ ಚಟ್ನಿ ನಾಷ್ಟ ಎಲ್ಲ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇದು ಮಾಸ್ತಿಕಟ್ಟ, ತೀರ್ಥಹಳ್ಳಿಯಿಂದ ಮಾಸ್ತಿಕಟ್ಟಕ್ಕೆ ಹೋಗೋ ರೋಡ್ ಇದು. ಮಾಸ್ತಿಕಟ್ಟೆ ಇಪ್ಪತ್ತು ಕಿಲೋಮೀಟರ್ ಐತಿನ. ಇದು ಸಿಂಗಲ್ ರೋಡು, ಆರ ಡೌನು ಅಪ್ ಭಾಳ ಅದಾವ ಇಲ್ಲಿ ಸ್ವಲ್ಪ. ಮಸ್ತಿಕಟ್ಟ ದಾಟಿ ಇದು ಕುಂದಾಪುರ ರೋಡಿಗೆ ಹೊಂಟೀನಿ ಇವಾಗ. ಇದು ಸೀದಾ ಕುಂದಾಪುರ ರೋಡ್ ಇದು, ಘಾಟ್ ಸೆಕ್ಷನ್ ಐತಲ್ಲ ಅದ ರೋಡ್ ಇದು. ಇಲ್ಲಿ ಡ್ಯಾಮ್ ನೋಡಿದ್ರೆ ಮಸ್ತ್ ಕಟ್ಟಾರ ನೋಡ, ನೀರೆಲ್ಲ ಭಾರಿ ಐತಿ, ಕ್ಲಿಯರಿಟಿ ಭಾರಿ ನೀರು ಐತಿ ನೋಡ, ಎಷ್ಟು ಕ್ಲೀನ್ ಇದೆ ನೀರಪ್ಪ ಅಂದ್ರೆ ಮಸ್ತ್ ಕ್ಲೀನ್ ಐತಿ ನೀರು. ಈ ಇದ್ರ ಮುಂದೆ ಸ್ವಲ್ಪ ಮುಂದೆ ಹೋದ್ರೆ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಬಹುಶಃ ಇಲ್ಲಿ ಮುಂದೆಗಡೆ ಗೇಟ್ ಹಾಕಿರ್ಬೋದು, ಇದಕ್ಕೆಲ್ಲ ನೀರು ಸ್ಟಾಕ್ ಮಾಡಿದ್ದಾರೆ ಅನ್ಸುತ್ತೆ, ಈ ಥರ ಸ್ಟಾಕ್ ಮಾಡಿ ನಿಲ್ಸಿದ್ದಾರೆ. ಘಾಟ್ನಾಗ ಸ್ಟಾರ್ಟ್ ಆದ್ ನೋಡಿ, ಇಲ್ಲಿದ್ರ ಘಾಟ್ ಹೆಂಗೈತಿ.
ಊ ಆ ಮಸ್ತ್ ಐತಪ್ಪ. ಇವಾಗ ಫೈನಲಾಗಿ ಮಸ್ತಿಕಟ್ಟ ದಾಟಿ ಮುಂದೆ ಬಂದು ಸೈಡ್ ಹಾಕಿವಿ ಗಾಡಿ. ಎಲ್ಲಪ್ಪ ಅಂದ್ರೆ ಇಲ್ಲೇ ಚಂಡಿಕಾಮ ದೇವಸ್ಥಾನ ಇದೆ, ಇಲ್ಲೇ ನಮ್ಮ ಗಾಡಿಗೆ ಫ್ರಂಟ್ ಟೈರ್ ಕಲ್ಲಿಟ್ಟು ಗಾಡಿ ಸೈಡ್ ಹಾಕಿವಿ. ಯಾಕಪ್ಪ ಅಂದ್ರೆ ಗಾಡಿ ನಿಲ್ಲವಲ್ದು, ಎಂಡ್ ಬ್ರೇಕ್ ಹಾಕಿದ್ರು ನಿಲ್ಲವಲ್ದು, ಗೇರ್ನ ನಿಲ್ಲಿಸಿದ್ರು ನಿಲ್ಲವಲ್ದು, ಹಂಗೆ ಹೋಗ್ತಾನೆ ಇದೆ. ಲೈನರ್ ಹೀಟ್ ಆಗ್ಯಾವ ಸ್ವಲ್ಪ, ಅಲ್ಲಿದ್ರೆ ಏಕ ಬಂದಿವಲ್ಲ ಬಿಸಿಲಾಗ ಬೆಳಗ್ಗಿನ ಎದ್ದು ಬ್ರೇಕ್ ಕೊಡ್ಕೊಂತ ಬ್ರೇಕ್ ಕೊಡ್ಕೊಂತ. ಹಂಗಾಗಿ ತರ್ಬಿನಿಗೆ ಇನ್ನೊಂದು ತಾಸು ಇಲ್ಲೇ ತರಪಿ ಆರಾಮ್ ಹೋಗಿ ನಿಧಾನ ಹೋಗ್ಬೇಕು. ಈ ಗಾಡಿದು ಬ್ರೇಕ್ ಒಂದು ಸಿಸ್ಟಮ್ ಸರಿ ಇಲ್ಲ. ಲಿಫ್ಟ್ ಟೈರ್ನಾಗ ಆ ಕಡೆ ಟೈರ್ ಪಂದ್ ಆಗೈತೆ, ಹವಾ ಹೋಗೈತಿ, ಈ ಕಡೆ ಟೈರ್ ಚೆನ್ನಾಗೈತಿ. ಈಗ ಇಳಿಸಿ ಹೊಡೆದ್ರೆ ಬ್ರೇಕ್ ಅರ್ಜೆಂಟ್ ಆಕಿತ್ತು. ಈಗ ಅದು ಹವಾ ಒಂದು ಖಾಲಿ ಆಗೈತೆ, ಎತ್ತಿ ಹೊಡಿಬೇಕು ಎಷ್ಟೊತ್ತಿದ್ರು. ಹಾಗಾಗಿ ಸ್ವಲ್ಪ ಕೂಲ್ ಆಗಲಿ ಗಾಡಿ ಎಲ್ಲ, ಗಾಡಿ ಎಲ್ಲ ಟೈರ್ ಒಂದು ಕೂಲ್ ಆಗಲಿ. ಲೈನರ್ ಸಿಕ್ಕಾಪಟ್ಟೆ ಹೀಟ್ ಆಗಿತ್ತಲ್ಲ, ಸ್ವಲ್ಪ ಎಲ್ಲ ಕೂಲ್ ಅದು. ಇವಾಗ ಹೋಗ್ತಾ ಇದ್ದೀನಿ ಸಣ್ಣಗೆ ಮೆಲ್ಲಗ. ಗಾಡಿ ಕಟಿಂಗ್ ಆಗೋದು ಡೌಟ್, ರಿವರ್ಸ್ ಹಾಕ್ಬೇಕು ಒಳ್ಳೆ ಮಳೆ. ನಾನು ಹಿಂದಕ್ಕೆ ಮುಂದಕ್ಕೆ ಮಾಡ್ಬೇಕು. ಈ ದೇವಸ್ಥಾನ ದಾಟನ ಮುಂದ್ಗಡೆ ಇದು ಫಸ್ಟ್ ನೋಡಿ, ಇದು ಟರ್ನ್ಯಾಗ ಗಾಡಿ ಕಟ್ಟಾಗೋದಿಲ್ಲ, ದೊಡ್ಡ ಗಾಡಿ ಕಟ್ಟಾಗೋದಿಲ್ಲ. ಸಣ್ಣ ಗಾಡಿ ಎಲ್ಲ ಸಿಕ್ಸ್ ವೀಲ್ ಬಸ್ ಎಲ್ಲ ಈಸಿ ಕಟ್ಟಕ್ಕೋ. ಬಟ್ ನಮ್ಮ ಗಾಡಿ ಬರ್ಬೇಕಾದ್ರೂ ಕಟ್ಟಾಗಿಲ್ಲ. ಈಗ ಹೊಳ್ಳಿ ಇಳಿತಾ ಇದ್ದೀನಿ, ಈಗೂ ಕಟ್ಟಾಗ. ಅದ್ರಾಗ ಲೈಲ್ಯಾಂಡ್ ಕಟಿಂಗ್ ಕಟಿಂಗ್ ಭಾಳ ಕಮ್ಮಿ ಇಟ್ಟಿರ್ತಾರೆ ಇವರು, ಸ್ಟೇರಿಂಗ್ ಕಟಿಂಗ್ ಭಾಳ ಕಮ್ಮಿ. ಈಗ ನೋಡು ಬಹುಶಃ ಅರ್ಧಕ್ಕೆ ಹೋಗಿ ಮತ್ತೆ ರಿವರ್ಸ್ ಹಾಕ್ಸ್ಕೊಂಡು ಮತ್ತೆ ಸೀದಾ ಮಾಡ್ಕೊಂಡು ಹೋಗ್ಬೇಕು ನಾನು. ಬರ್ಬೇಕಾದ್ರೂ ಹಂಗಾಗೈತಿ, ಈಗ ಹೊಳ್ಳಿ ಹೋಗ್ಬೇಕಾದ್ರು ಹಿಂಗೆ ಆಗುತ್ತೆ. ಇದೇ ಟರ್ನಿಂಗ್. ಸ್ವಲ್ಪ ಹುಷಾರು ಬ್ರೇಕ್ ಕಂಡೀಷನ್ ಇಟ್ಕೊಂಡು ಬರ್ಬೇಕು. ಯಾಕಂದ್ರೆ ನಾವು ಮುಂದಕ್ಕೆ ಹೋಗಿ ಇಲ್ಲಿ ಬ್ರೇಕ್ ಹತ್ತಲಿಲ್ಲ ಅಂದ್ರೆ ಸೀದಾ ಗಾಡಿ ತಳಗ ಸೀದಾ ಒಮ್ಮರಿಗೆ ತಳಗ ಸಿದ್ದಾಪುರಕ್ಕೆ ಹೋಗ್ಬೋದು ಅನ್ನೋ ಹಂಗೈತೈತಿ ಘಾಟಾಗ. ಈ ಗಿಡದ ಬುಡಕ್ಕೆ ನೋಡಲ್ಲ ಹೆಂಗೈತಿ ಎಂಡ್ ಇದು ಪೂರ್ ತಳಗ ಹೋಗುತ್ತೆ. ಮತ್ತೆ ಬ್ರೇಕ್ ಕಂಡೀಷನ್ ಇಟ್ಕೊಂಡು ಬರ್ಬೇಕಿಲ್ಲ. ಇವು ಬೆಂಚ್ ಗಾಡಿ ನೋಡಿಲ್ಲ, ಎಣ್ಣೆ ಟ್ಯಾಂಕರ್ ಎಷ್ಟು ಸ್ಮೌನ ಬರಕತ್ತಾನ ಗಾಡಿ ಏರ್ಸ್ಬೇಕಂತಂದು. ಆದ್ರೆ ಇಲ್ಲಿ ಮುಂದೆ ಇಲ್ಲಿ ಒಂದು ಗಾಡಿ ಬರತ್ತಲ್ಲ ಇವಾಗ, ಅಲ್ಲಿ ಇನ್ನೊಂದು ಗಾಡಿ ಹೋಗೋಕೆ ಚಾನ್ಸ್ ಇಲ್ಲ. ಒಂದು ಗಾಡಿ ಬರ್ಬೇಕು, ಒಂದೇ ಗಾಡಿನೂ ಹೋಗ್ಬೇಕು, ಅಷ್ಟು ಕಟಾಂಕಟಿ ಐತಿ. ಇವತ್ತು ಗೆಮ್ಮನ ಏರ್ಸ್ಕೊಂಡು ಹೋಗ್ಬಿಟ್ಟು ನೋಡಲ್ಲ ಗೆಮ್ಮನ ಅಂತ. ಯಾಕಂದ್ರೆ ಅವು ಸಣ್ಣ ಗಾಡಿ ಸಿಕ್ಸಿಲ್ಲಲ್ಲ, ಭಾರಿ ಕಟಿಂಗ್ನು ಭಾಳ ಇರ್ತಾವ. ಅದ್ರಾಗ ಮೌಸಮ್ ಕಟ್ಟಾಗ್ಲಾರ ಹೊಡ್ಯಾಕ ಹೊಂಟ್ಬಿಟ್ಟಾನ ಅಲ್ಲಿದ್ರೆ ಎಮ್ಮನ ಬರಕತ್ತಾನ ನಾವು.
ಇಂಜನ್ ಬ್ರೇಕ್ ಇರ್ಲಿಕ್ಕಂದ್ರೆ ಆರ್ ಪಿ ಎಮ್ ನೋಡ್ರಿ ಎಷ್ಟು ಏರುತ್ತೆ, ಮೂವತ್ತರ ಸನಿಯಕ್ಕೆ ಹೋಗುತ್ತೆ. ಯಾಕಂದ್ರೆ ನಾನು ಫಸ್ಟ್ ಪೇಸಲ್ಲಿ ಹಾಕೊಂಡು ಗಾಡಿ ಇಳ್ಸಕತ್ತೀನಿ. ಬ್ರೇಕ್ ಮಾಡ್ಲಾರ ಹೋಗುತ್ತಂತ ಮಾಡಿದ್ದೆ, ಬ್ರೇಕ್ ಮಾಡಬೇಕು. ಬ್ರೇಕ್ ಮಾಡ್ಲಿಕ್ಕಂದ್ರೆ ಮೂವತ್ತರ ಆರ್ ಪಿ ಎಮ್ ಹೋಗುತ್ತೆ. ಬ್ರೇಕ್ ಮಾಡಿದ್ರೆ ಇಪ್ಪತ್ತು ಇಪ್ಪತ್ತೈದು ಆರ್ ಪಿ ಎಮ್ನಾಗ ಹೋಗುತ್ತೆ. ಯಾಕೆ ನಾವು ಜಾಸ್ತಿ ಬ್ರೇಕ್ನೂ ಮಾಡಬಾರ್ದು, ಇತ್ತಾಗ ಇಂಜನ್ನ ಸ್ಪೀಡ್ ಆರ್ ಪಿ ಎಮ್ ಜಾಸ್ತಿನೂ ಆಗ್ಬಾರ್ದು. ಆ ಥರ ಮೇಂಟೈನ್ ಮಾಡ್ಕೊಂತ ಇಳಿಸ್ತಾ ಇದ್ದೀನಿ ಗಾಡಿ. ಅಂತೂ ಒಟ್ಟ ಕುಂದಾಪುರ ಬಂದ್ವಿ. ಇವಾಗ ಟೈಮ್ ಮೂರು ಗಂಟೆ ಆತ. ಮೂರು ಗಂಟೆಗೆ ಬಂದು ರೀಚ್ ಆದ. ಇವಾಗ ಖಾಲಿ ಮಾಡೋ ಪಾಯಿಂಟ್ ಕೋಟೇಶ್ವರಕ್ಕೆ ಅಂತ ಐತೆ ಅಂತ. ಒಂದು ಕೋಟೇಶ್ವರ, ಮತ್ತ ಒಂದು ಕಾರ್ಕಳ ಹೋಗ್ಬೇಕು ನಾವು. ನೋಡೋಣ ಇವಾಗ ಖಾಲಿ ಆದ್ರ ಚಲೋ, ಖಾಲಿ ಆಗ್ಲಿಕ್ಕಂದ್ರೆ ಏನು ಮಾಡಕ್ ಬರಲ್ಲ, ಇಲ್ಲೇ ತರಬಿಡುದು. ಫೈನಲ್ ಆಗಿ ಕೋಟೇಶ್ವರ ಗುಡೌನ್ ಬಂದ್ವಿ. ಇಲ್ಲೇ ಐತಿ ಗುಡೌನ್, ದೊಡ್ಡ ಗುಡೌನ್ ಐತಿ. ಇವ್ರ ಅಂಗಡಿ ನೋಡಿದ್ರೆ ಬೇರೆ ಕಡೆ ಐತಿ, ಗುಡೌನ್ ನೋಡಿದ್ರೆ ಇಲ್ಲಿ ಐತಿ. ಇಲ್ಲಿಗೆ ಬಂದ್ವಿ, ಬಿಲ್ ಎಲ್ಲ ತೋರಿಸಿನಿ, ಖಾಲಿ ಮಾಡ್ತೀವಿ, ನೋಡ್ತೀವಿ, ಕೇಳ್ತೀವಿ ಯಾವ ಬ್ರ್ಯಾಂಡ್ ಏನು ಎಂತು ಎಲ್ಲ ಅವ್ರಿಗೇನು ಗೊತ್ತಿಲ್ಲ. ಮಾಡ್ತೀನಿ ಅಂತ ಹೇಳಿದ್ರೆ ಸೊ ನಾವು ಹೊಟ್ಟೆ ಬೇರೆ ಹಸ್ಬಿಟ್ಟೈತಿ, ಏನಾದ್ರು ತಿನ್ಕೊಂಬರೋಣ ಇಲ್ಲೇ ಹೋಗಿ. ಇಲ್ಲಿ
ಹೋಟೆಲ್ಲಿ ಊಟಕ್ಕೆ ಇದ
ಊಟಕ್ಕೆ
ಹಾಂ ಊಟಕ್ಕೆ
ಸ್ಟ್ರಾ ಇದೆ.
ಪೊಲೀಸ್ ತಗೋ.
ಸಾಯಂಕಾಲ ಆರು ಗಂಟೆಗೆ ಗಾಡಿ ಖಾಲಿ ಮಾಡಕತ್ತಾರ. ಇವಾಗ ಟೈಮ್ ನೋಡಿದ್ರೆ ಎಂಟು ಗಂಟೆ ಆಯಿತು, ಇನ್ನೂ ಗಾಡಿ ಖಾಲಿ ಆಗಿಲ್ಲ. ಇಲ್ಲಿ ಖಾಲಿ ಮಾಡಿಕೊಂಡು ಇನ್ನೂ ಇವ್ರದ್ದು ಅಂಗಡಿ ಐತೆ ಅಂತ, ಅಂಗಡಿಯೂ ಖಾಲಿ ಮಾಡ್ಬೇಕಂತ. ಅಲ್ಲಿ ಖಾಲಿ ಮಾಡ್ಕೊಂಡು ಕಾರ್ಕಳ ಹೋಗಿ ಮಲ್ಕೋಬೇಕು. ಏನಾಗತ್ತಂತ ನೋಡ್ಬೇಕಷ್ಟೆ. ಗಾಡಿ ಖಾಲಿ ಮಾಡ್ತಾ ಇದ್ದಾರೆ. ಏನಾಯ್ತು, ಮೇಲೆ ಎಳಿಬೇಕಾ? ಯಾಕೆ ಬ್ರ್ಯಾಂಡ್ ಮುಗೀತಲ್ಲ? ಗುಡೌನ್ಗೆಲ್ಲ ಖಾಲಿ ಮಾಡಿ ನೆಕ್ಸ್ಟ್ ಇಲ್ಲಿ ಬಂದು ನೋಡಿ, ಎರಡನೇ ಪಾಯಿಂಟ್ ಇದೆ ಅದು. ಅಂದ್ರೆ ಅವ್ರದ್ದು ಅಂಗಡಿ ಇದು, ಆವಾಗಲೇ ಗುಡಾಣು. ಇನ್ನೊಂದಿಷ್ಟು ಬ್ಯಾಗ್ ಇಲ್ಲಿ ಖಾಲಿ ಮಾಡ್ಕೊಳೋದು ಮುಗೀತು ಇವತ್ತಿನ ಕೆಲಸ, ಖಾಲಿ ಮಾಡೋದು. ಏನಿದ್ರು ನಾಳೆ ಒಂದು ಡೆಲಿವರಿ ಐತೆ ಅಂತ. ಅದು ಎಲ್ಲಿ ಐತೋ, ಕಾರ್ಕಳ ಅಂತ ಹೇಳ್ಯಾರ, ಕಾರ್ಕಳದಾಗ ಐತೋ ಏನು ಮೂಡಬಿದ್ರೆಗೆ ಐತೋ ಗೊತ್ತಿಲ್ಲ. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಪೇಮೆಂಟ್ ಇಸ್ಕೊಂಡು ಸೀದಾ ಹೋಗ್ತಾ ಇದ್ದೀನಿ ಇವಾಗ ಪಡಬಿದ್ರಿ. ಪಡಬಿದ್ರಿಂದ ಕಾರ್ಕಳ ರೋಡಿಗೆ ಹೋಗ್ಬೇಕಂತ. ಬನ್ನಿ ಹೊರಡೋಣ ಇವಾಗ. ಫ್ರೆಂಡ್ಸ್, ಇವಾಗ ನಾವು ಎಲ್ಲಿದ್ದೀವಪ್ಪ ಅಂದ್ರೆ ಪಡಬಿದ್ರಿ ದಾಟ ಪಡಬಿದ್ರಿ ದಾಟಿ ಇಲ್ಲೊಂದು ಕಾಲೇಜ್ ಐತಿ, ಇಲ್ಲಿ ಬಂದು ಸೈಡ್ ಹಾಕಿನ ಗಾಡಿ. ಅಂದ್ರೆ ಅವ್ರು ಹನ್ನೆರಡು ಕಿಲೋಮೀಟ್ರ್ ಐತಿ ಅಂತ ಹೇಳಿದ್ರೆ ಎಲ್ಲೆಂದು ಗೊತ್ತಿಲ್ಲ. ಅವ್ರ ನಮ್ಮ ಮೊಬೈಲ್ ನಂಬರು ಇಲ್ಲ. ನಮ್ಮ ಓನರ್ ಹೇಳಿದ್ರು ಅಲ್ಲೋಗಿ ನಿಂದ್ರಿ, ಬೆಳಗ್ಗೆ ಎದ್ದು ಮಾತಾಡಕ್ಕೆ ಬರ್ತಂದ್ರೆ. ಹಾಗಾಗಿ ಇಲ್ಲೇ ಬಂದು ಸೈಡ್ ಹಾಕಿನ ಗಾಡಿ. ಇವಾಗಂತೂ ಆರಾಮಾಗಿ ಮಲ್ಕೊಳ್ಳೋಣ. ಸೊ ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Tata, bye bye, take care friends.